ಹ್ಞೂ ಹ್ಞೂ
ಕೇವಲ ಬರೀ ಹದಿನಾಲ್ಕನೇ ತಿಂಗಳ ಗಿಡಕ್ಕೆ ಎಲ್ಲ ಸುತ್ತು ಬಿಡ್ತಾ ಇದಾವೆ.
ಹೌದು ಸರ್. ಹ್ಞೂ
ಏನು ಅನ್ಸುತ್ತೆ ನಿಮಗೆ ನೋಡಿದ ಗಿಡನ?
ತುಂಬ ಖುಷಿ ಆಗ್ತಿದೆ ಸರ್ ನನಗೆ ಈ ಗಿಡ ಇದು ಮಾಡ್ಕೊಂಡ್ಮೇಲೆ ನೋಡಿ ಸರ್, ಒಂದೊಂದು ಗಿಡ ಯಾವ ರೀತಿ ಕಾಣ್ತಾ ಇದೆ ಅಂತ ನಮ್ಮ ಜೊತೆಗೆ ಆಗ್ತಾ ಇರೋದು ಗಿಡ ನೋಡಿದ್ರೆ ಸರ್ ತುಂಬಾ ಇಷ್ಟೇ ಇದೆ ಅದು.
ಅದೇ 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 ಅದೇ. ಹಾಂ ಅದೇ ಅದೇ ಅದೇ.
ನನ್ನ ಜೊತೆಗೆ ಹಾಕಿದ್ದಾರೆ ಗಿಡ ಅವರು.
ಅದೇ ಅದೇ.
ಈ ಒಂದು ವರ್ಷದ ಹದಿನಾಲ್ಕು ತಿಂಗಳ ಗಿಡ ಈಗ ಒಂದು ವರ್ಷದಿಂದ ಯೂಸ್ ಮಾಡ್ತಾ ಇದೆ.
ಹಾಂ ಸರ್.
ಇದರಲ್ಲಿ ಫಸ್ಟು ನಾನು ಆರ್ಕ ಪವರ್ ಅಂತೇಳಿ ಯೂಸ್ ಮಾಡಿದ್ದೆ ಸರ್. ಸ್ನೇಹಿತರ ಕಡೆಯಿಂದ ನನಗೆ ಮಾಹಿತಿ ಬಂತು.
ಹಾಂ
ಅದರಿಂದ ಅವರು ಸ್ಪ್ರೇ ಕೊಟ್ಟಿದ್ರು ಸರ್ ನನಗೆ, ಕೆಂಚಿಗೆ ಮತ್ತು ಕಬ್ಜಿಗೆ ಬಿದ್ದಾಗ.
ಓಕೆ ಓಕೆ.
ಅವಾಗಲಿಂದ ನನಗೆ ಗಿಡ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ಅಭಿಪ್ರಾಯ ಬಂದ ಮೇಲೆ ಒಳ್ಳೆ ರಿಸಲ್ಟ್ ಬಂದಿದೆ ಸರ್ ನನಗೆ ಹೌದು
ಸಾಯಿಲ್ನ ರಿಸಲ್ಟ್ ಬಂದಿದೆ. ಬಂದಿದೆ ಹೌದು ಸರ್. ಡ್ರಮ್ಮಿಗೆ ಎಷ್ಟು ಹಾಕ್ತಿದ್ದೀರಾ ನೀವು ಅರೇಕಪ್ಪ ಅವ್ರನ್ನ?
ಸರ್ ಒಂದು ಅರೆ ಕಪ್ ಅವ್ರ ಒಂದು ಡ್ರಮ್ಮಿಗೆ ಎರಡೂವರೆ ಲೀಟ್ರ್ ಯೂಸ್ ಮಾಡ್ತಾ ಇದ್ದೀನಿ ಸರ್
ಹಾಂ ಸರ್. ಹಾಕಿ ಸರ್ ಈಗ ಎರಡೂವರೆ ಲೀಟ್ರ್ ನೀವು ಅರೇಕಪ್ಪ ಅವ್ರು ಹಾಕಿ. ಸರ್, ಎರಡೂವರೆ ಲೀಟ್ರನ್ನ ಅರೇಕಪ್ಪ ಅವ್ರು ಹಾಕಿ ಇದನ್ನ ಎಷ್ಟು ಗಿಡಕ್ಕೆ ಕೊಡ್ತಾ ಇದ್ದೀರಾ ಸರ್ ಹಾಂ
ಸರ್, ಒಂದು ಡ್ರಮ್ನ ಒಂದು ಡ್ರಮ್ ಇದನ್ನ ಇನ್ನೂರು ಗಿಡಕ್ಕೆ ಕೊಡ್ತೀನಿ ಸರ್ ನಾನು ಹಾಂ ಗಿಡಕ್ಕೆ ಒಂದು ಲೀಟ್ರ್ ಪ್ರಕಾರ ಇನ್ನೂರು ಗಿಡಕ್ಕೆ ನಾನು ಸ್- ಇದನ್ನ ನೀರು ಇದನ್ನ ಕೊಡ್ತಾ ಇದ್ದೀನಿ ಸರ್.
ಇನ್ನೂರು ಗಿಡಕ್ಕೆ ಕೊಡ್ತಾ ಇದ್ದೀರಾ? ನೀವು ನೋಡ್ಬೋದು, ಗಿಡಗಳು ಇಲ್ಲೇ ಇದಾವೆ. ನೀವು ಗಿಡಗಳು ಗ್ರೋತು ಎಲ್ಲ ಚೆನ್ನಾಗಿದೆ ಸದ್ಯಕ್ಕೆ. ನೆಕ್ಸ್ಟ್ ಇದು ಅರೇಕಾ ಪವರ್ ಕೊಟ್ಟ ಮೇಲೆ ಅಂದರೆ ಇವತ್ತು ನಾವು ಒಂಬತ್ತನೇ ತಾರೀಕಿದು ವಿಡಿಯೋನ ಮಾಡ್ತಾ ಇದ್ದೀವಿ. ಈ ಡೇಟಿನ ನಮಸ್ತೆ ರೈತ ಬಾಂಧವರೇ golden soil nature India private limited ಇಂದ ಈ ವಿಡಿಯೋನ ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಹತ್ರ ಒಬ್ರು ಚಿಕ್ಕಜಾಜೂರು ಹತ್ರ ಒಬ್ರು ರೈತರು ಈ ಗೋಲ್ಡನ್ ಸಾಯಿಲ್ ಉಪಯೋಗಿಸ್ತಾ ಇದ್ದಾರೆ. ಅವ್ರು ಇವತ್ತು ಆ, ಅರೇಕಾ ಪವರ್ನ ಉಪಯೋಗಿಸ್ತಾ ಇದ್ದಾರೆ. ಬರ್ರಿ, ಅವರ ಅನಿಸಿಕೆ ಅಭಿಪ್ರಾಯ. ಸರ್ ನಮಸ್ತೆ ಸರ್ ಸರ್ ನಿಮ್ಮ ಹೆಸರು?
ಸರ್ ನಮಸ್ತೆ. ಸಂತೋಷ್ ಅಂತ.
ಸರ್ ನಿಮ್ಮ ಊರು ಸರ್?
ಚಿಕ್ಕಜಾಜೂರು.
ಚಿಕ್ಕಜಾಜ ಸರ್. ನಿಮ್ಮದು ತಾಲೂಕು?
ಹೊಳಲ್ಕೆರೆ ತಾಲೂಕು.
ಹೊಳಲ್ಕೆರೆ ಸರ್ ಸರ್, ನೀವು ಗೋಲ್ಡನ್ ಸಾಯಿಲು ಎಷ್ಟು ದಿನದಿಂದ ಉಪಯೋಗಿಸ್ತಾ ಇದ್ದೀರಾ ಸರ್ ಈಗ?
ಹೌದು ಸರ್, ಇದು ನಾನು ಗಿಡ ಹಾಕಿ ಒಂದು ವರ್ಷದ ಹದಿನಾಲ್ಕು ತಿಂಗಳ ಗಿಡ.
ಹಾಂ ಸರ್.
ಈಗ ಒಂದು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ. ಚಿಕ್ಕ ಗಿಡ.
ಅಂದರೆ ಫಸ್ಟು ಏನು ಮಾಡಿದ್ರಿ ಸರ್ ಇದು ಗೋಲ್ಡನ್ ಸಾಯಿಲಲ್ಲಿ?
ಇದರಲ್ಲಿ ಫಸ್ಟು ನಾನು ಅಂತೇಳಿ ಯೂಸ್ ಮಾಡಿದ್ದೆ ಸರ್ ಅದು.
ಸರ್, ನೀವು ಗೋಲ್ಡನ್ ಸಾಯಿಲಲ್ಲಿ ಫಸ್ಟು ನಿಮಗೆ ವಿಚಾರ ಹೆಂಗೆ ಗೊತ್ತಾಯಿತು ಮತ್ತು ಹೆಂಗೆ ತಗೊಂಡ್ರಿ ಅಂತ?
ಸರ್, ಇದು ನಮ್ಮ ಸ್ನೇಹಿತರ ಕಡೆಯಿಂದ ನನಗೆ ಮಾಹಿತಿ ಬಂತು.
ಹಾಂ
ಅದರಿಂದ ಅವರು ಸ್ಪ್ರೇ ಕೊಟ್ಟಿದ್ರು ಸರ್ ನನಗೆ, ಕೆಂಚಿಗೆ ಮತ್ತು ಕಬ್ಜಿಗೆ ಬಿದ್ದಾಗ.
ಓಕೆ ಓಕೆ.
ಅವಾಗಲಿಂದ ನನಗೆ ಗಿಡ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ಅಭಿಪ್ರಾಯ ಬಂದ ಮೇಲೆ ಇದು ಡ್ರಂಚ್ ಮಾಡ್ತಾ ಇದ್ದೀನಿ ಸರ್
ನೀವು ಸ್ಪ್ರೇ ಮಾಡ್ಬೋದು, ಗಿಡಗಳು ಇಲ್ಲೇ ಇದಾವೆ. ನೀವು ಗಿಡಗಳು ಗ್ರೋತು ಎಲ್ಲ ಚೆನ್ನಾಗಿದೆ ಸದ್ಯಕ್ಕೆ. ನೆಕ್ಸ್ಟ್ ಇದು ಅರೇಕಾ ಪವರ್ ಕೊಟ್ಟ ಮೇಲೆ ಅಂದರೆ ಇವತ್ತು ನಾವು ಒಂಬತ್ತನೇ ತಾರೀಕಿದು ವಿಡಿಯೋನ ಮಾಡ್ತಾ ಇದ್ದೀವಿ. ಈ ಡೇಟಿನ ಪ್ರಕಾರ ಸೆಪ್ಟೆಂಬರ್ ಒಂಬತ್ತನೇ ತಾರೀಕು ಈ ಡೇಟಲ್ಲಿ ನಾವು ಈ ಇದು ಅರೇಕಾ ಪವರ ಕೊಡಿಸ್ತಾ ಇದ್ದೀವಿ. ನೆಕ್ಸ್ಟ್ ಇವರು ಒಂದು ಮಾಹಿತಿ ಮತ್ತು ಅನಿಸಿಕೆಯನ್ನ ಈಗ ಅರೇಕಾ ಪವರ್ ಅವ್ರು ಯೂಸ್ ಮಾಡ್ತಾ ಇದ್ದಾರೆ. ಟೋಟಲ್ ಸರ್ ಎಷ್ಟು ಗಿಡ ಬರ್ತಾವೆ ಸರ್ ಇವು?
ಸರ್, ಇದು ಟೋಟಲ್ಲು ಎಂಟುನೂರು ಗಿಡ ಬರುತ್ತೆ ಸರ್.
ಎಂಟುನೂರು ಗಿಡಕ್ಕೆ ನೀವು ಅರೇಕಾ ಪವರು ಮತ್ತು ಗ್ರೀನ್ ಬೋರ್ಡು ಕೊಟ್ಟಿದ್ದೀರಿ ಈಗ.
ಹೌದು ಸರ್.
ಓಕೆ ಸರ್, ಓಕೆ. ನೀವು ಕ್ಯಾನ್ ತೋರಿಸ್ಬೋದು ರೈತರಿಗೆ.
ಸರ್ ಇದು
ಸರ್ ನಿಮಗೆ ಭರವಸೆ ಇದೆಯಾ ಸರ್ ಗೋಲ್ಡನ್ ಸಾಯಿಲಲ್ಲಿ ನಿಮಗೆ ಹಾಕೋದ್ರಿಂದ ಇಂಪ್ರೂವ್ಮೆಂಟ್ ಆಗಿದೆ ಅಂತ ನೀವು ಸ್ಪ್ರೇ ಮಾಡೋದ್ರಿಂದಲೇ ನಿಮ್ಗೆ ಇಂಪ್ರೂವ್ಮೆಂಟ್ ಗೊತ್ತು
ತುಂಬಾ ಭರವಸೆ ಇದೆ ಸರ್ ಇದು. ಸ್ಪ್ರೇ ಮಾಡೋದ್ರಿಂದನೇ ಕ- ನನಗೆ ಕನ್ಫರ್ಮೇಶನ್ ಆಯ್ತು ಸರ್. ಇದರಿಂದ ನನಗೆ ಮುಂದೆ ಗಿಡ ಅತಿ ಹೆಚ್ಚು ಇಳುವರಿ ಕೊಡ್ಬೋದು ಅನ್ನೋ ನನ್ನ ಮ- ಒಂದು ಭರವಸೆ ನನ್ನಲ್ಲಿ ತುಂಬಾ ಇದೆ ಸರ್ ಇದು.
ಹಾಂ. ಓಕೆ ಸರ್, ಓಕೆ, ಧನ್ಯವಾದ ಸರ್ ನೀವು ಫಸ್ಟ್ ಟೈಮ್ ಉಪಯೋಗಿಸ್ತಾ ಇದ್ದೀರಾ, ಎಲ್ಲ ರೈತರಿಗೂ ಏನು ಹೇಳಕ್ ಇಷ್ಟಪಡ್ತೀರಾ ಸರ್ ನೀವು?
Thank you ಸರ್ ಎಲ್ಲರೂ ಸಾವಯವ ಕೃಷಿ ಜೊತೆಗೆ ಈ ಬಯೋ ಅರ್ನ ಗೋಲ್ಡನ್ ಸಾಯಿಲ್ ಕಂಪ್ನಿನ ಮೆಡಿಸಿನ್ಗಳನ್ನ ಯೂಸ್ ಮಾಡಿದರೆ ಆಟೋಮೆಟಿಕಲಿ ಗಿಡ ಇಂಪ್ರೂವ್ ಆಗ್ತಾನೆ ಒಂದು ನಂಬಿಕೆ ನನ್ನಲ್ಲಿದೆ ಸರ್ ಎಲ್ಲರೂ Use ಮಾಡಿದರೆ ಅವ್ರಿಗೊಂದು ನಂಬಿಕೆ ಬಂದೇ ಬರುತ್ತೆ sir
Okay. Okay sir thank you sir ಧನ್ಯವಾದ ಸರ್. ಬೇಕು ಒಂದೊಂದು ಲೀಟ್ರು ಒಂದು ಲೀಟ್ರ್ ಕೊಡ್ತಾ ಇದ್ದೀರಾ.
ಗಿಡಕ್ಕೆ ಹಾಂ
ಸ್ಪ್ರೇ ಹೊಡೆದಾಗಳಿಂದ ಯಾವುದೇ ರೀತಿ ರೋಗ ಮತ್ತೆ ಏನು ಬಂದೆ ಎಲ್ಲ ಚೆನ್ನಾಗೈತೆ.
ಮತ್ತೇನು ರೋಗ ಕಂಡಿಲ್ಲ ಸರ್. ಎಲ್ಲ ಚೆನ್ನಾಗಿದೆ. ಸ್ಪ್ರೇ ಹೊಡೆದ್ಮೇಲೆ ಮತ್ತೆ ಯಾವುದೇ ತರದ ರೋಗ ಕಂಡಿಲ್ಲ ಸರ್.
ಹ್ಞೂ ಹಾಂ.
ಬನ್ನಿ ನೀವು ಒಂದೊಂದು ಬುಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಚೆನ್ನಾಗಿದೆ ಗ್ರೋತ್.
ಸುತ್ತ ಬಿಡ್ತಿದೆ ಸರ್ ಅಲ ಅಲೆ.
ಹಾಂ ಇದು ಎಷ್ಟು ಎಷ್ಟು ತಿಂಗಳ ಗಿಡ ಅಂದರೆ ಅದು ಹದಿನಾಲ್ಕು ತಿಂಗಳ ಗಿಡಕ್ಕೆ ಚೆನ್ನಾಗಿ ಆಗಿದಾವೆ ಎಲ್ಲ ಗಿಡಗಳು.
ಸರ್ ಇದು ಹೌದು ನೋಡಿ ಸರ್, ಸುತ್ತ ಕಾಣ್ತಾ ಇದೆ ಇದರಲ್ಲಿ.
ಹೌದು
ಹ್ಮ್ ಹ್ಮ್, ಹ್ಮ್.
ಕೇವಲ ಬರೀ ಹದಿನಾಲ್ಕನೇ ತಿಂಗಳ ಗಿಡಕ್ಕೆ ಎಲ್ಲ ಸುತ್ತು ಬಿಡ್ತಾ ಇದಾವೆ.
ಹೌದು ಸರ್. ಹ್ಮ್
ಏನ್ ಅನ್ಸುತ್ತೆ ನಿಮಗೆ ನೋಡಿದ ಗಿಡನ?
ತುಂಬಾ ಖುಷಿ ಆಗ್ತಿದೆ ಸರ್ ನನಗೆ ಈ ಗಿಡ ಇದು ಮಾಡ್ಕೊಂಡ್ಮೇಲೆ ನೋಡಿ ಸರ್, ಒಂದೊಂದು ಗಿಡ ಯಾವ ರೀತಿ ಕಾಣ್ತಾ ಇದೆ ಅಂತ
ಅದೇ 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 ಸರ್, ನಿಮಗೆ ಇನ್ನು ಕರೆಕ್ಟಾಗಿ ನೋಡಿ, ಇದು ಹದಿನಾಲ್ಕು ತಿಂಗಳು ಗಿಡ ಅಂತ ಯಾರಾದರೂ ನಂಬದೇ ಇಲ್ಲ ಅಲ್ವಾ?
ಹೌದು ಸರ್.
ಇಲ್ಲೇ ಪಕ್ಕದ್ದು ಒಂದು ಗಿಡ ನೋಡ್ಬೋದು ಜೊತೆಗೆ ಹಾಕಿ.
ಪಕ್ಕದ ನಮ್ಮ ಜೊತೆಗೆ ಆಗ್ತಾ ಇರೋದು ಗಿಡ ನೋಡಿದ್ರೆ ಸರ್ ತುಂಬಾ ಇಷ್ಟೇ ಇದೆ ಅದು.
ಹಾಂ ಅದೇ ಅದೇ ಅದೇ.
ನನ್ನ ಜೊತೆಗೆ ಹಾಕಿದ್ದಾರೆ ಗಿಡ ಅವರು.
ಅದೇ ಅದೇ. ತುಂಬ ಖುಷಿ ಆಯಿತು ಸರ್, ತುಂಬ ಧನ್ಯವಾದ.
ಧನ್ಯವಾದಗಳು sir.
Golden soil areca power ಮತ್ತು ಸ್ಪ್ರೇಗಳನ್ನು ಈ ತೋಟಕ್ಕೆ ಬಳಸಿದ್ದು ಅದ್ಭುತವಾಗಿ ಫಲಿತಾಂಶ ಬಂದಿದೆ. ಈ ತೋಟದ ಸಂಪೂರ್ಣ ವಿಡಿಯೋ ನೀವು ಗೋಲ್ಡನ್ ಸಾಯಿಲ್ ಯೂಟ್ಯೂಬ್ ಮತ್ತು ಫೇಸ್ಬುಕ್ನಲ್ಲಿ ವೀಕ್ಷಿಸಬಹುದಾಗಿದೆ. ಗೋಲ್ಡನ್ ಸಾಯಿಲ್ ಜೈವಿಕ ದ್ರವ ಗೊಬ್ಬರಗಳು ಉತ್ತಮ ಗುಣಮಟ್ಟದ ಗೊಬ್ಬರಗಳಾಗಿದ್ದು ಅತ್ಯುತ್ತಮ ಫಲಿತಾಂಶ ಬರುವಲ್ಲಿ ಯಶಸ್ವಿಯಾಗಿದೆ. ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿಯೂ ಎಲ್ಲ ತಾಲೂಕುಗಳಲ್ಲಿಯೂ ಗೋಲ್ಡನ್ ಸಾಯಿಲ್ ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸಿ ಅದ್ಭುತ ಫಲಿತಾಂಶ ಬಂದಿರುವ ಬಗ್ಗೆ ಅನೇಕ ವಿಡಿಯೋಗಳನ್ನು ನೀವು ಗೋಲ್ಡನ್ ಸಾಯಿಲ್ ಯೂಟ್ಯೂಬಲ್ಲಿ ವೀಕ್ಷಿಸಬಹುದಾಗಿದೆ. ಗೋಲ್ಡನ್ ಸಾಯಿಲ್ ಜೈವಿಕ ದ್ರವ ಗೊಬ್ಬರವನ್ನು ಬಳಸಿರುವುದರಿಂದ ಮಣ್ಣು ಮೃದುವಾಗಿದ್ದು ಎರೆಹುಳುಗಳ ಉತ್ಪತ್ತಿ ಹೆಚ್ಚಾಗಿದ್ದು ಅದ್ಭುತ ಇಳುವರಿ ಬಂದಿರುವ ಬಗ್ಗೆ ರೈತರು ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದಾರೆ. ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನು ಎಲ್ಲ ರೀತಿಯ ಬೆಳೆಗಳಿಗೂ ಬಳಸಬಹುದಾಗಿದ್ದು ಧಾನ್ಯದ ಬೆಳೆಗಳು, ತರಕಾರಿ ಬೆಳೆಗಳು, ಹಣ್ಣಿನ ಬೆಳೆಗಳು, ಅಡಿಕೆ, ತೆಂಗು ಎಲ್ಲ ರೀತಿ ಬೆಳೆಗಳಿಗೂ ಬಳಸಿ ಅದ್ಭುತ ಫಲಿತಾಂಶ ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಪಡೆದು ಸಂತೋಷಗೊಂಡ ರೈತರು ನಮ್ಮ ಜೊತೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಗೋಲ್ಡನ್ ಸಾಯಿಲ್ ಉತ್ಪನ್ನಗಳು ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಪಡೆಯುವಲ್ಲಿ ಯಶಸ್ಸಿನ ದಾಪುಕಾಲು ಹಾಕುತ್ತಿದೆ ಎಂದರೆ ತಪ್ಪಾಗಲಾರದು. ಹೆಚ್ಚಿನ ಮಾಹಿತಿಗಾಗಿ ಕಂಪನಿಯ ಸಂಖ್ಯೆಗೆ ಕರೆ ಮಾಡಿ ಉತ್ತಮ ಮಾರ್ಗದರ್ಶನದ ಮೇಲೆ ಉತ್ಪನ್ನ ಬಳಸಿ ಅಧಿಕ ಇಳುವರಿ ಪಡೆಯಿರಿ. ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರವೇ ಇರುವ ಕಂಪನಿ ಗೋಲ್ಡನ್ ಸಾಯಿಲ್. ಇದು ರೈತರ ಕಂಪನಿ.